ಹಿರಿಯ I A S ಅಧಿಕಾರಿ ಮಹಾಂತೇಶ್ ಬೀಳಗಿ ಸಾವು. ಮಹಾಂತೇಶ್ ಬೀಳಗಿ ಹುಟ್ಟೂರಿನಲ್ಲಿ ನೀರವ ಮೌನ ಆವರಿಸಿದೆ. ಬೆಳಗಾವಿ ಜಿಲ್ಲೆಯ ರಾಮದುರ್ಗ ಪಟ್ಟಣದ ನವಿಪೇಟನಲ್ಲಿರುವಂತಹ ಮನೆಯಲ್ಲಿ ಇದೀಗ ನೀರವ ಮೌನ ಆವರಿಸಿರುವಂಥದ್ದು. ಮಹಾಂತೇಶ್ ನಿವಾಸದ ಎದುರು ಜಮಾವಣೆಗೊಳ್ಳುತ್ತಾ ಇರುವಂತಹ ಸಂಬಂಧಿಕರು ಹಾಗೂ ಜನರು. ಸಾವಿನ ಸುದ್ದಿ ಕೇಳಿ ಮನೆಯತ್ತ ಧಾವಿಸಿದ ಮಹಾಂತೇಶ್ ಬೀಳಗಿಗೆ ಕಲಿಸಿದಂಥ ಗುರುಗಳು ಕೂಡ, ಸ್ನೇಹಿತರು ಕೂಡ ಸಾವಿನ ಸುದ್ದಿ ಕೇಳಿ ಮನೆಯತ್ತ ಧಾವಿಸಿದ್ದಾರೆ. ಮಹಾಂತೇಶ್ ಬೀಳಗಿಯನ್ನ ನೆನೆದು ಭಾವುಕರಾಗಿದ್ದಾರೆ ಸ್ನೇಹಿತರು. ಎರಡು ಹೊತ್ತು ಊಟ ಮಾಡದಷ್ಟು ಕಡು ಬಡತನದಲ್ಲಿ ಬೆಳೆದಿದ್ದ ಮಹಾಂತೇಶ್ ಡಿಗ್ರಿವರೆಗೂ ರಾಮದುರ್ಗದಲ್ಲಿ ಓದಿ ಬಳಿಕ ಕರ್ನಾಟಕದ ಯೂನಿವರ್ಸಿಟಿ ಧಾರವಾಡದಲ್ಲಿ ಓದಿದ್ರು. ತಂದೆ ಮೃತಪಟ್ಟ ಬಳಿಕ ತಾಯಿ ನಾಲ್ಕು ಜನ ಮಕ್ಕಳನ್ನ ಸಾಕಿದ್ರು. ಕಷ್ಟಪಟ್ಟು ಓದಿ ಕೆಎಎಸ್ನಲ್ಲಿ ನಾಲ್ಕನೇ ರ್ಯಾಂಕ್ ಪಡೆದಿದ್ದಂಥ ಮಹಾಂತೇಶ್ ಬೀಳಗಿ ಅವರು ಇದೀಗ ಸ್ನೇಹಿತರು ಕೂಡ ಭಾವುಕರಾಗಿದ್ದಾರೆ, ಸಂಬಂಧಿಕರು ಕೂಡ ಭಾವುಕರಾಗಿದ್ದಾರೆ. ಮಹಾಂತೇಶ್ ಬೀಳಗಿ ಅವರ ಹುಟ್ಟೂರಿನಲ್ಲಿ ಇದೀಗ ನೀರವ ಮೌನ ಆವರಿಸಿದೆ. ಬೆಳಗಾವಿ ಜಿಲ್ಲೆಯ ರಾಮದುರ್ಗ ಪಟ್ಟಣದ ನವಿಪೇಟೆನಲ್ಲಿರುವಂತಹ ಮಹಾಂತೇಶ್ ಬೀಳಗಿ ಅವರ ಮನೆ. ತುಂಬ ಕಷ್ಟದಲ್ಲಿ ಓದಿ ತುಂಬ ಕಷ್ಟದಿಂದ ಬೆಳೆದು ನಿಂತಿದ್ರು. ಆದರೆ ಇದೀಗ ದುರಾದೃಷ್ಟವಶ ಮಹಾಂತೇಶ್ ಬೀಳಗಿ ಎಲ್ಲರನ್ನ ಅಗಲಿ ಇಹ ಲೋಕವನ್ನು ತ್ಯಜಿಸಿದ್ದಾರೆ.